ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀಕಾಂತ್ ಅಂತೇಳಿ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಮಕರ ಸಂಕ್ರಾಂತಿ ಅಂದರೆ ಬೆಲ್ಲ, ಎಳ್ಳು ಬೆಲ್ಲ ಮೇನು. ಅದು ನಮ್ಮಲ್ಲಿ ಪ್ರಕೃತಿ, ನಾವು ಹೊಸ ವರ್ಷ ಅಂದರೆ ಜನ್ವರಿ ಅಲ್ಲ, ನಮಗೆ ಉಗಾದಿ ಹೊಸ ವರ್ಷ ಅಂದರೆ ಸಂಕ್ರಾಂತಿಯಿಂದ ಶುರುವಾಗುತ್ತೆ. ನಮಗೆ ಪ್ರಕೃತಿ ಚೇಂಜ್ ಆಗೋದೇ ಸಂಕ್ರಾಂತಿಯಿಂದ ಚೇಂಜ್ ಆಗುತ್ತೆ. ನಾವು ನಮ್ಮ ಹಿಂದೂ ಸಂಪ್ರದಾಯನ ಫಾಲೋ ಮಾಡಬೇಕು. ಈಗಿನ ಜನ್ರೇಷನ್ನವರು ಜನ್ವರಿ ಅಂದರೆ ಬರೀ ಪಾರ್ಟಿ ಮಾಡೋದು ಅಂತ ಅಂದ್ಕೊಂಬಿಟ್ಟಿರ್ತಾರೆ. ಆದರೆ ನಮ್ಮಲ್ಲಿ ನಮ್ಮೊಂದು ಸಂಸ್ಕಾರ ಕೊಡಬೇಕು ನಾವು ಮಕ್ಕಳಿಗೆ ಕೊಟ್ಟು ಸಂಕ್ರಾಂತಿ ದಿವಸ ನಾವು ನಮ್ಮ ಹಿಂದುತ್ವನ ಬೆಳೆಸಿ ನಮ್ಮ ಏನು ಸಂಪ್ರದಾಯ ಇದೆಯೋ, ಪೂಜೆ ಇದೆಯೋ, ಪುನಸ್ಕಾರಗಳಿದೆಯೋ, ಆವತ್ತಿನ ದಿನ ಒಂದು ಆತ್ಮೀಯತೆ, ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಒಂದು ಆತ್ಮೀಯತೆ ಇರುತ್ತೆ. ಮತ್ತು ಈ ನಮ್ಮಲ್ಲಿ ಸಂಕ್ರಾಂತಿ ಅಂದರೆ ಎಳ್ಳು ಹಂಚಕ್ಕೆ ಹೋಗ್ತೀವಿ ಮನೆ ಮನೆಗೆ. ಎಳ್ಳು ಹಂಚೋದು ಉದ್ದೇಶ ಏನು ಅಂದರೆ ಒಂದು ಬಾಂಧವ್ಯ ಬೆಳೀಲಿ ಅನ್ನೋ ಉದ್ದೇಶದಿಂದ ಎಳ್ಳು ಹಂಚ್ತೀವಿ ಮನೆ ಮನೆಗೆ. ಆ ಒಂದು ಸಂಪ್ರದಾಯ ಈಗ ಕಡಿಮೆ ಆಗ್ತಾಯಿದೆ, ಅದನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಸುಖ ಶಾಂತಿ ನಮ್ಮ ದೇಶದಲ್ಲಿ ಬಂದು ಈಗ ಏಕೆ ಅಂದರೆ ಈಗ ಎಲ್ಲಿ ನೋಡಿದ್ರೂ ಶಾಂತಿ ಅನ್ನೋದೇ ಇಲ್ಲ, ಎಲ್ಲ ಅಶಾಂತಿ ಇದೆ. ಈ ಒಂದು ಸಂಕ್ರಾಂತಿಯಲ್ಲಿ ಎಲ್ಲರಿಗೂ ಶಾಂತಿ ಒಂದು, ಎಲ್ಲರೂ ಸುಖವಾಗಿ ಜೀವನ ಮಾಡಲಿ ಅಂತ ಕೋರ್ಕೊತೀನಿ ಸರ್.